തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന ജീവനു നിന്നു നു നിന്നവന ഋണവും മാത്ര തനു ಶಾಂತಿ ಗುಡ್ ಮಾರ್ನಿಂಗ್ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಮುರುಳಿ ಮುರಳಿ ತಂದೆ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ತಮ್ಮ ಉನ್ನತಿಗಾಗಿ ಪ್ರತಿನಿತ್ಯವೂ ಲೆಕ್ಕ ಪತ್ರವನ್ನು ತೆಗೆಯರಿ ಇಡೀ ದಿನದಲ್ಲಿ ಚಲನೆಯು ಹೇಗಿತ್ತು ಪರಿಶೀಲನೆ ಮಾಡಿಕೊಳ್ಳಿ ಯಜ್ಞದ ಪ್ರತಿ ಪ್ರಾಮಾಣಿಕನಾಗಿದ್ದೇನೆ ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ಯಾವ ಮಕ್ಕಳ ಪ್ರತಿ ತಂದೆ ಗೌರವವಿದೆ ಆ ಗೌರವದ ಗುರುತೇನಾಗಿದೆ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ಯಾವ ಮಕ್ಕಳು ತಂದೆ ಜೊತೆ ಸತ್ಯವಂತರು ಯಜ್ಞದ ಪ್ರತಿ ಪ್ರಾಮಾಣಿಕರಾಗಿದ್ದಾರೆ ಏನನ್ನೂ ಮುಚ್ಚಿಡುವುದಿಲ್ಲವೋ ಅಂತಹ ಮಕ್ಕಳ ಪ್ರತಿ ತಂದೆಗೆ ಬಹಳ ಗೌರವಿರುತ್ತದೆ ಗೌರವವಿರುವ ಕಾರಣವೇ ಅವರನ್ನು ಪ್ರತಿ ಮಾಡಿ ಮೇಲೆತ್ತುತ್ತಾರೆ ಸೇವೆಗಾಗಿಯೂ ಕಳಿಸುತ್ತಿರುತ್ತಾರೆ ಮಕ್ಕಳಿಗೆ ಸತ್ಯವನ್ನು ತಿಳಿಸಿ ಶ್ರೀಮತವನ್ನು ತೆಗೆದುಕೊಳ್ಳುವ ಬುದ್ಧಿವಂತಿಕೆ ಇರಬೇಕು ಇವತ್ತಿನ ಗೀತೆಯಾಗಿದೆ ಸಭೆಯಲ್ಲಿ ಜ್ಯೋತಿಯು ಬೆಳಗಿತು ಓಂ ಶಾಂತಿ ವಾಸ್ತವದಲ್ಲಿ ಈ ಗೀತೆಯು ತಪ್ಪಾಯಿತು ಏಕೆಂದ್ರೆ ನೀವು ಜ್ಯೋತಿ ಅಲ್ಲ ವಾಸ್ತವದಲ್ಲಿ ಆತ್ಮಕ್ಕೆ ಪರಂ ಜ್ಯೋತಿ ಎಂದು ಹೇಳಲಾಗುವುದಿಲ್ಲ ಭಕ್ತರು ಅನೇಕ ಹೆಸರುಗಳನ್ನು ಇಟ್ಟು ಬಿಟ್ಟಿದ್ದಾರೆ ಅರಿತುಕೊಳ್ಳದ ಕಾರಣ ನೇತಿ ನೇತಿ ನಮ್ಗೂ ತಿಳಿದಿಲ್ಲ ನಮಗೂ ತಿಳಿದಿಲ್ಲವೆಂದು ಹೇಳುತ್ತಾರೆ ನಾಸ್ತಿಕರಾಗಿದ್ದಾರೆ ಆದರೂ ಸಹ ಏನು ಬಂದರೂ ಆ ಹೆಸರು ಇಟ್ಟು ಬಿಡುತ್ತಾರೆ ಪರಮಾತ್ಮನಿಗೆ ಬ್ರಹ್ಮ ಪರಂಜ್ಯೋತಿ ಕಲ್ಲು ಮುಳಿನಲ್ಲೂ ಸಹ ಇದ್ದಾರೆಂದು ಹೇಳಿಬಿಡುತ್ತಾರೆ ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಯಾರೂ ತಂದೆಯನ್ನು ಯಥಾರ್ಥ ರೀತಿಯಿಂದ ಅರಿತುಕೊಳ್ಳಲಾಗುವುದಿಲ್ಲ ಅಂದಾಗ ತಂದೆಯೇ ಬಂದು ತನ್ನ ಪರಿಚಯವನ್ನು ಕೊಡಬೇಕಾಗುತ್ತದೆ ಶಾಸ್ತ್ರ ಮೊದಲಾದವುಗಳಲ್ಲೂ ಸಹ ತಂದೆಯ ಪರಿಚಯವಿಲ್ಲ ಆದ್ದರಿಂದ ಅವರಿಗೆ ನಾಸ್ತಿಕರೆಂದು ಹೇಳಲಾಗುತ್ತದೆ ಈಗ ಮಕ್ಕಳಿಗೆ ತಂದೆಯು ಪರಿಚಯವನ್ನು ನೀಡಿದ್ದಾರೆ ಆದರೆ ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದರಲ್ಲಿ ಬುದ್ಧಿಯ ಕೆಲಸ ಬಹಳಷ್ಟಿದೆ ಈ ಸಮಯದಲ್ಲಿ ಕಲ್ಲು ಬುದ್ಧಿಯಾಗಿದೆ ಆತ್ಮದಲ್ಲಿ ಬುದ್ಧಿ ಇದೆ ಆತ್ಮದ ಬುದ್ಧಿ ಪಾರಸವಾಗಿದೆಯೇ ಅಥವಾ ಕಲ್ಲಾಗಿದೆಯೋ ಎಂಬುದು ಕರ್ಮೇಂದ್ರಿಯಗಳ ಮೂಲಕ ತಿಳಿದು ಬರುತ್ತದೆ ಎಲ್ಲವೂ ಆತ್ಮದ ಮೇಲೆ ಆಧಾರಿತವಾಗಿದೆ ಮನುಷ್ಯರಂತೂ ಆತ್ಮವೇ ಪರಮಾತ್ಮ ಅದು ನಿರ್ಲೇಪವಾಗಿದೆ ಆದ್ದರಿಂದ ಏನು ಬೇಕು ಅದನ್ನು ಮಾಡುತ್ತಾ ಇರಿ ಎಂದು ಹೇಳಿಬಿಡುತ್ತಾರೆ ಮನುಷ್ಯರಾಗಿಯೂ ಸಹ ತಂದೆಯನ್ನೇ ಅರಿತುಕೊಂಡಿಲ್ಲ ತಂದೆ ತಿಳಿಸುತ್ತಾರೆ ಮಾಯಾ ರಾವಣನು ಎಲ್ಲರ ಬುದ್ಧಿಯನ್ನು ಕಲ್ಲು ಮಾಡುಬಿಟ್ಟಿದ್ದಾನೆ ದಿನ ಪ್ರತಿದಿನ ಇನ್ನೂ ಹೆಚ್ಚು ಪ್ರ ತಮೋಪ್ರಧನರಾಗುತ್ತಾ ಹೋಗುತ್ತಾರೆ ಮಾಯೆಯ ಪ್ರಭಾವ ಬಹಳಷ್ಟಿದೆ ಸುಧಾರಣೆಯಾಗೋದೇ ಇಲ್ಲ ಮಕ್ಕಳಿಗೆ ಈಗ ತಿಳಿಸಲಾಗುತ್ತದೆ ರಾತ್ರಿಯಲ್ಲಿ ಇಡೀ ದಿನದ ಲೆಕ್ಕ ಪತ್ರವನ್ನು ತೆಗೆಯಿರಿ ಇಂದು ಏನು ಮಾಡಿದೆನು ಭೋಜನವನ್ನು ದೇವತೆಗಳ ತನಕ ನೆನ ನೆನಪಿತ್ತ ಚಲನೆಯು ನಿಯಮ ಪೂರ್ವಕವಾಗಿತ್ತೆ ಅಥವಾ ನಾಡೆಗಳ ತರ ಇತ್ತೆ ಪ್ರತಿನಿತ್ಯವೂ ತಮ್ಮ ಲೆಕ್ಕ ಪತ್ರವನ್ನು ಸಂಭಾಲನೆ ಮಾಡಲಿಲ್ಲವೆಂದರೆ ನಿಮ್ಮ ಉನ್ನತಿ ಎಂದೂ ಆಗುವುದಿಲ್ಲ ಅನೇಕರಿಗೆ ಮಾಯು ಕೊಡುತ್ತಿರುತ್ತದೆ ಇಂದು ನಮ್ಮ ಬುದ್ಧಿಯೋಗು ಇಂಥವರ ನಾಮ ರೂಪದಲ್ಲಿ ಹೋಯಿತು ಇಂದು ಈ ಪಾಪ ವಾಯಿತೆಂದು ಬರೆಯುತ್ತಿರುತ್ತಾರೆ ಹೀಗೆ ಸತ್ಯವಾಗಿ ಬರೆಯವರು ಕೋಟೆಯಲ್ಲಿ ಕೆಲವರೇ ಇದ್ದಾರೆ ತಂದೆ ತಿಳಿಸುತ್ತಾರೆ ನಾನು ಯಾರಾಗಿದ್ದೇನೆ ಹೇಗಿದ್ದೇನೆಯೋ ಹಾಗೆ ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗಲೇ ಸ್ವಲ್ಪ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು ತಂದೆಯು ತಿಳಿಸುತ್ತಾರೆ ಬಲೆ ಒಳ್ಳೊಳ್ಳೆ ಮಕ್ಕಳಿದ್ದಾರೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ ಆದರೆ ಸ್ವಲ್ಪವೂ ಯೋಗವಿಲ್ಲ ಪೂರ್ಣ ಪರಿಚಯವಿಲ್ಲ ಅರ್ಥ ಮಾಡಿಕೊಂಡಿಲ್ಲ ಆದ್ದರಿಂದಲೇ ಅನ್ಯರಿಗೂ ತಿಳಿಸಲು ಸಾಧ್ಯವಿಲ್ಲ ಇಡೀ ಪ್ರಪಂಚದ ಮನುಷ್ಯ ಮಾತ್ರರು ರಚಯಿತ ಮತ್ತು ರಚನೆಯನ್ನೇ ಅರಿತುಕೊಂಡಿಲ್ಲವೆಂದರೆ ಮತ್ತೇನನ್ನು ಅರಿತುಕೊಂಡಿಲ್ಲ ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ಕಲ್ಪದ ನಂತರವೂ ಆಗೋದು ಐದು ಸಾವಿರ ವರ್ಷಗಳ ನಂತರ ಮತ್ತೆ ಈ ಸಮಯ ಬರುವುದು ಆಗ ನಾನು ಬಂದು ತಿಳಿಸಬೇಕಾಗುವುದು ರಾಜ್ಯ ಭಾಗ್ಯವನ್ನು ಪಡೆಯುವುದು ಕಡಿಮೆ ಮಾತಲ್ಲ ಬಹಳ ಪರಿಶ್ರಮವಿದೆ ಮಾಯು ಬಹಳ ಚೆನ್ನಾಗಿ ಯುದ್ಧ ಮಾಡುತ್ತದೆ ಬಹಳ ದೊಡ್ಡ ಯುದ್ಧವು ನಡೆಯುತ್ತಿರುತ್ತದೆ ಹೇಗೆ ಮುಷ್ಟಿ ಯುದ್ಧವಿರುತ್ತದೆಯೋ ಅಲ್ಲವೇ ಯಾರು ಬಹಳ ಬುದ್ಧಿವಂತರಿರುತ್ತಾರೆಯೋ ಅವರದೇ ಮುಷ್ಟಿ ಯುದ್ಧವು ನಡೆಯುತ್ತದೆ ಆದರೂ ಸಹ ಒಬ್ಬರು ಇನ್ನೊಬ್ಬರನ್ನು ಮೂರ್ಛಿತರನ್ನಾಗಿ ಮಾಡಿಬಿಡುತ್ತಾರಲ್ಲವೇ ಬಾಬಾ ಮಾಯ ಬಿರುಗಾಳುಗಳು ಬಹಳ ಬರುತ್ತವೆ ಇದಾಗುತ್ತದೆ ಅದಾಗುತ್ತದೆ ಎಂದು ಹೇಳುತ್ತಾರೆ ಆದರೂ ಸಹ ಬಹಳ ಕೆಲವರು ಮಾತ್ರವೇ ಸತ್ಯವಾಗಿ ಬರೆಯುತ್ತಾರೆ ಮುಚ್ಚಿಟ್ಟುಕೊಳ್ಳುವವರು ಅನೇಕರಿದ್ದಾರೆ ನಾನು ತಂದೆಗೆ ಹೇಗೆ ಸತ್ಯವನ್ನು ತಿಳಿಸಬೇಕು ಯಾವಾಗ ಶ್ರೀಮತವನ್ನು ತೆಗೆದುಕೊಳ್ಳಬೇಕೆಂದು ತಿಳಿದುಕೊಳ್ಳುವಳಿಕೆನೇ ಇಲ್ಲ ಆ ತಂದೆಗೆ ಗೊತ್ತಿದೆ ಮಾಯು ಬಹಳ ಪ್ರಬಲವಾಗಿದೆ ಸತ್ಯವನ್ನು ತಿಳಿಸಲು ಬಹಳ ಸಂಕೋಚವಾಗುತ್ತದೆ ಅವರಿಂದ ಇಂಥ ಕರ್ಮಗಳಾಗುತ್ತವೆ ಅದನ್ನು ತಿಳಿಸಲು ಅವರಿಗೆ ಸಂಕೋಚವಾಗುತ್ತದೆ ಬಾಬಾ ತೀರಿಸ್ಕೊಡ್ತಾ ಇದ್ರೆ ತಂದೆಯಂತೂ ಬಹಳ ಗೌರವ ನೀಡಿ ಮೇಲೆತ್ತುತ್ತಾರೆ ಇವರು ಬಹಳ ಒಳ್ಳೆಯವರು ಇವರನ್ನು ಸರ್ವತೋಮುಖ ಸೇವೆಗಾಗಿ ಕಳಿಸುತ್ತೇನೆಂದು ಹೇಳುತ್ತಾರೆ ಆದರೆ ಅವರಿಗೆ ದೇಹಾಭಿಮಾನವು ಬಂದಿತು ಮಾಯೆಯು ಪೆಟ್ಟು ಬಿತ್ತೆಂದರೆ ಅವರು ಬಿದ್ದ ಎಂದರಂತ ತಂದೆಯಂತೂ ಮೇಲೆತ್ತದಕ್ಕಾಗಿ ಮಹಿಮೆಯನ್ನು ಮಾಡುತ್ತಾರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪ್ರೀತಿ ಮಾಡಿಯೂ ಮೇಲೆತ್ತುತ್ತೇನೆ ನೀವಂತೂ ಬಹಳ ಒಳ್ಳೆಯವರಾಗಿದ್ದಿರಿ ಸ್ಥೂಲ ಸೇವೆಯನ್ನು ಸಹ ಬಹಳ ಚೆನ್ನಾಗಿ ಮಾಡುತ್ತೀರಿ ಎಂದು ಹೇಳುತ್ತಾರೆ ಆದರೆ ಯಥಾರ್ಥ ರೀತಿಯಲ್ಲಿ ರೀತಿಯಾಗಿ ಕುಳಿತು ತಿಳಿಸುತ್ತಾರೆ ಗುರಿಯು ಬಹಳ ಉನ್ನತವಾಗಿದೆ ದೇಹ ಮತ್ತು ದೇಹದ ಸಂಬಂಧಗಳನ್ನು ತೊರೆದು ತಮ್ಮನ್ನು ಅಶರೀರಿ ಆತ್ಮ ಎಂದು ತಿಳಿಯುವುದು ಈ ಪುರುಷಾರ್ಥ ಮಾಡುವುದು ಬುದ್ಧಿಯ ಕೆಲಸವಾಗಿದೆ ಎಲ್ಲರೂ ಪುರುಷಾರ್ಥಿಗಳಾಗಿದ್ದಾರೆ ಎಷ್ಟು ದೊಡ್ಡ ರಾಜಧಾನಿ ಸ್ಥಾಪನೆಯಾಗುತ್ತಿದೆ ತಂದೆಗೆ ಎಲ್ಲರೂ ಮಕ್ಕಳಾಗಿದ್ದಾರೆ ವಿದ್ಯಾರ್ಥಿಗಳೂ ಆಗಿದ್ದಾರೆ ಮತ್ತು ಅನುಯಾಯಿಗಳೂ ಆಗಿದ್ದಾರೆ ಇವರು ಇಡೀ ಪ್ರಪಂಚದ ತಂದೆಯಾಗಿದ್ದಾರೆ ಎಲ್ಲರೂ ಅವರೊಬ್ಬರನ್ನೇ ಕರೆಯುತ್ತಾರೆ ಅವರು ಬಂದು ಮಕ್ಕಳಿಗೆ ತೇರಿಸಿಕೊಡುತ್ತಿರುತ್ತಾರೆ ಆದರೂ ಸಹ ಅಷ್ಟು ಗೌರವ ಇರುವುದಿಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆಂದರೆ ಅವರನ್ನು ಎಷ್ಟೊಂದು ಗೌರವ ಪೂರ್ಣವಾಗಿ ಮಾಡುತ್ತಾರೆ ಎಷ್ಟೊಂದು ಆಡಂಬರವಿರುತ್ತದೆ ಈ ಸಮಯದಲ್ಲಂತೂ ಎಲ್ಲರೂ ಪತಿತರಾಗಿದ್ದಾರೆ ಆದರೆ ತನ್ನನ್ನು ಪತಿತನೆಂದು ತಿಳಿಯುವುದಿಲ್ಲ ಮಾಯು ಸಂಪೂರ್ಣ ತುಚ್ಛ ಬುದ್ಧಿವರನ್ನಾಗಿ ಮಾಡಿಬಿಟ್ಟಿದೆ ಸತ್ಯುಗದ ಆಯುಷು ಬಹಳ ಉದ್ದಗಲವಾಗಿ ಹೇಳಿಬಿಟ್ಟಿದ್ದಾರೆ ಅದಕ್ಕೆ ತಂದೆಯು ತಿಳಿಸುತ್ತಾರೆ ಇದು ಹಂಡ್ರೆಡ್ ಪರ್ಸೆಂಟ್ ಆಯಿತಲ್ಲವೇ ಮನುಷ್ಯರಾಗಿಯೂ ಸಹ ಎಂಥ ಕೆಲಸಗಳನ್ನು ಮಾಡುತ್ತಿರುತ್ತಾರೆ ಐದು ಸಾವಿರ ವರ್ಷಗಳ ಮಾತನ್ನೇ ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ ಇದನ್ನು ಸಹ ತಂದೆಯು ಬಂದು ತಿಳಿಸುತ್ತಾರೆ ಐದು ಸಾವಿರ ವರ್ಷಗಳ ಹಿಂದೆ ಈ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು ಇವರು ದೈವಿ ಗುಣವಂತ ಮನುಷ್ಯರಾಗಿದ್ದರು ಆದ್ದರಿಂದ ಅವರಿಗೆ ದೇವತೆಗಳಂತಲೂ ಹಸುರಿ ಗುಣಗಳಿಗೆ ಹಸುರೆಂತಲೂ ಹೇಳಲಾಗುತ್ತದೆ ಅಸುರರು ಮತ್ತು ದೇವತೆಗಳಲ್ಲಿ ರಾತ್ರಿ ಹಗಲಿನ ಅಂತರವಿದೆ ಎಷ್ಟೊಂದು ಜಗಳ ಕಲಹವಿದೆ ಅದಕ್ಕಾಗಿ ಹೆಚ್ಚು ತಯಾರಿಗಳು ನಡೆಯುತ್ತಿರುತ್ತದೆ ಈ ಯಜ್ಞದಲ್ಲಿ ಇಡೀ ಪ್ರಪಂಚವು ಸಮಾಪ್ತಿಯಾಗಬೇಕಾಗಿದೆ ಇದಕ್ಕಾಗಿ ಇವೆಲ್ಲ ತಯಾರಿಗಳು ಬೇಕಲ್ಲವೇ ಅಣುಬಾಂಬುಗಳನ್ನು ತಯಾರಿ ಮಾಡಿಯೇ ಮಾಡುತ್ತಾರೆ ನೀವು ನಿಂತು ಹೋಗಲು ಸಾಧ್ಯವಿಲ್ಲ ಇವು ನಿಂತು ಹೋಗಲು ಸಾಧ್ಯವಿಲ್ಲ ಸ್ವಲ್ಪ ಸಮಯದಲ್ಲಿ ಎಲ್ಲವೂ ಸಹ ತಯಾರಾಗಿ ಬಿಡುತ್ತದೆ ಏಕೆಂದರೆ ವಿನಾಶವು ಬಹಳ ಬೇಗ ಬೇಗನೆ ಆಗಬೇಕಲ್ಲವೇ ಮತ್ತೆ ಆಸ್ಪತ್ರೆ ಮೊದಲಾದವುಗಳೂ ಸಹ ಇರುವುದಿಲ್ಲ ಇದು ಯಾರಿಗೂ ತಿಳಿಯುವುದೂ ಇಲ್ಲ ಚಿಕ್ಕಮ್ಮನ ಮನೆಯಂತೇನು ವಿನಾಶದ ಸಾಕ್ಷಾತ್ಕರು ಯಾವುದೇ ಬಿಡಿಕಾಸಿನ ಮಾತಲ್ಲ ಇಡೀ ಪ್ರಪಂಚದ ಬೆಂಕಿಯನ್ನು ನೋಡಬಲ್ಲಿರ ಸಾಕ್ಷಾತ್ಕಾರವಾಗುತ್ತದೆ ಎಲ್ಲಾ ಕಡೆಯೂ ಬೆಂಕಿಯೇ ಇರುತ್ತದೆ ಇಡೀ ಪ್ರಪಂಚವು ಸಮಾಪ್ತಿಯಾಗಲಿದೆ ಎಷ್ಟು ದೊಡ್ಡ ಪ್ರಪಂಚವಾಗಿದೆ ಆಕಾಶವಂತೂ ಸುಟ್ಟು ಹೋಗುವುದಿಲ್ಲ ಇದರಲ್ಲಿ ಏನೆಲ್ಲವೂ ಇದೆಯೋ ಎಲ್ಲವೂ ವಿನಾಶವಾಗಲಿದೆ ಸತ್ಯುಗ ಮತ್ತು ಕಲಿಯುಗದಲ್ಲಿ ರಾತ್ರಿ ಹಗಲಿನ ಅಂತರವಿದೆ ಎಷ್ಟೊಂದು ಜನಸಂಖ್ಯೆ ಇದೆ ಪ್ರಾಣಿ ಪಕ್ಷಿಗಳಿವೆ ಎಷ್ಟೊಂದು ಸಾಮಗ್ರಿಗಳಿವೆ ಇದೂ ಸಹ ಮಕ್ಕಳ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು ಬಹಳ ಕಷ್ಟ ವಿಚಾರ ಮಾಡಿ ಐದು ಸಾವಿರ ವರ್ಷಗಳ ಮಾತಾಗಿದೆ ದೇವಿ ದೇವತೆಗಳ ರಾಜ್ಯವಿತ್ತಲ್ಲವೇ ಎಷ್ಟು ಕಡಿಮೆ ಜನಸಂಖ್ಯೆ ಇತ್ತು ಈಗ ನೋಡಿ ಎಷ್ಟೊಂದು ಹೆಚ್ಚಾಗಿ ಬಿಟ್ಟಿದೆ ಈಗ ಕಲಿಯುಗವಾಗಿದೆ ಅಂದ ಮೇಲೆ ಇದರ ವಿನಾಶ ಅವಶ್ಯವಾಗಿ ಆಗಬೇಕಾಗಿದೆ ಈಗ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ ಇದನ್ನು ಸಹ ತೀದು ನೆನಪು ಮಾಡಬೇಕಾಗಿದೆ ಕೇವಲ ಶಿವಶಿವ ಎಂದು ಅನೇಕರು ಹೇಳುತ್ತಿರುತ್ತಾರೆ ಚಿಕ್ಕ ಮಕ್ಕಳು ಇದನ್ನು ಹೇಳುತ್ತಾರೆ ಆದರೆ ಬುದ್ಧಿಯಲ್ಲಿ ತಿಳುವಳಿಕೆ ಇರುವುದಿಲ್ಲ ತಂದೆಯು ಬಿಂದುವಾಗಿದ್ದಾರೆ ನಾವು ಸಹ ಸೂಕ್ಷ್ಮ ಬಿಂದುವಾಗಿದ್ದೇವೆಂದು ಅನುಭವದಿಂದ ಹೇಳುವುದಿಲ್ಲ ನೀವು ಅನುಭವದಿಂದ ನೆನಪು ಮಾಡಬೇಕಾಗಿದೆ ಮೊಟ್ಟ ಮೊದಲನೇದಾಗಿ ನಾನು ಆತ್ಮನಾಗಿದ್ದೇನೆಂದು ಪಕ್ಕಾ ಮಾಡಿಕೊಳ್ಳಿ ಮತ್ತೆ ತಂದೆಯ ಪರಿಚಯವನ್ನೂ ಸಹ ಬುದ್ಧಿಯಲ್ಲಿ ಬಹಳ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ ನಾವು ಆತ್ಮ ಆಗಿದ್ದೇವೆ ನಮ್ಮಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವು ಹೇಗೆ ತುಂಬಲ್ಪಟ್ಟಿದೆ ಆತ್ಮವು ಹೇಗೆ ಸತೋಪ್ರಧಾನವಾಗುತ್ತಿದೆ ಎಂಬ ಜ್ಞಾನವು ಆತ್ಮಗಳಿಗೆ ಸಿಗುತ್ತಿದೆ ಎಂಬುದನ್ನು ಅಂತರ್ಮುಖಿ ಮಕ್ಕಳೇ ಬಹಳ ಚೆನ್ನಾಗಿ ಅರಿತುಕೊಳ್ಳುತ್ತಾರೆ ಇವೆಲ್ಲವೂ ಬಹಳ ಅಂತರ್ಮುಖಿಯಾಗಿ ಅರಿತುಕೊಳ್ಳುವ ಮಾತುಗಳಾಗಿವೆ ಇದರಲ್ಲಿಯೇ ಸಮಯ ಹಿಡಿಸುತ್ತದೆ ಮಕ್ಕಳಿಗೆ ತಿಳಿದಿದೆ ಇದು ನಮ್ಮದು ಅಂತಿಮ ಜನ್ಮವಾಗಿದೆ ಈಗ ನಾವು ಮನೆಗೆ ಹೋಗುತ್ತೇವೆ ಇದು ಸಹ ಬುದ್ಧಿಯಲ್ಲಿ ಪಕ್ಕಾ ಇರಲಿ ನಾವು ಆತ್ಮಗಳಾಗಿದ್ದೇವೆ ಶರೀರದ ಪರಿವೆಯು ಕಡಿಮೆಯಾದಾಗಲೇ ಮಾತನಾಡುವುದರಲ್ಲಿ ಸುಧಾರಣೆಯಾಗುವುದು ಇಲ್ಲವಾದರೆ ಚಲನೆಯು ಬಹಳ ಕೆಟ್ಟು ಹೋಗುತ್ತದೆ ಏಕೆಂದರೆ ಶರೀರದಿಂದ ಬೇರೆಯಾಗುವುದೇ ಇಲ್ಲ ದೇಹಾಭಿಮಾನದಲ್ಲಿ ಬಂದು ಏನಾದರೂ ಒಂದು ಹೇಳಿಬಿಡುತ್ತಾರೆ ಯಜ್ಞದೊಂದಿಗೆ ಬಹಳ ಪ್ರಾಮಾಣಿಕತೆ ಇರಬೇಕು ಈಗಂತೂ ಬಹಳ ಹುಡುಗಾಟಿಕೆಯಲ್ಲಿದ್ದಾರೆ ಆಹಾರ ಪಾನೀಯ ಎಲ್ಲವೂ ಸುಧಾರಣೆಯಾಗುವುದೇ ಇಲ್ಲ ಇನ್ನೂ ಸ್ವಲ್ಪ ಸಮಯ ಬೇಕು ಸೇವಾದಾರಿ ಮಕ್ಕಳನ್ನೇ ತಂದೆ ನೆನಪು ಮಾಡುತ್ತಾರೆ ಮತ್ತು ಪದವಿಯನ್ನು ಸಹ ಅವರೇ ಪಡೆಯುತ್ತಾರೆ ಹಾಗೆಯೇ ಕೇವಲ ತನ್ನನ್ನು ಖುಷಿ ಪಡಿಸಿಕೊಳ್ಳೋದು ಕಡಲೆಯನ್ನು ತಿಂದಂತೆ ಇದರಲ್ಲಿ ಬಹಳ ಅಂತರ್ಮುಖಿ ಇರಬೇಕು ತಿನ್ ತಿಳಿಸುವುದಕ್ಕೂ ಯುಕ್ತಿ ಇರಬೇಕು ಪ್ರದರ್ಶನಿಯಲ್ಲಿ ಯಥಾರ್ಥವಾಗಿ ಯಾರಾದರೂ ಅರ್ಥಕೊಳ್ಳುತ್ತಾರೆ ತಮ್ಮ ಮಾತುಗಳು ಸರಿಯಾಗಿವೆ ಎಂದಷ್ಟೇ ಹೇಳಿಬಿಡುತ್ತಾರೆ ಇಲ್ಲಿಯೂ ನಂಬರ್ ವಾರ್ ಇದ್ದಾರೆ ನಾವು ಮಕ್ಕಳಾಗಿದ್ದೇವೆ ತಂದೆಯಿಂದ ಸ್ವರ್ಗದ ಆಸ್ತಿಯು ಸಿಗುತ್ತದೆ ಎಂಬ ನಿಶ್ಚಯವಿದೆ ಒಂದು ವೇಳೆ ನಾವು ತಂದೆಯ ಪೂರ್ಣ ಸೇವೆಯನ್ನು ಮಾಡುತ್ತಾ ಇದ್ದರೆ ನಮ್ಮದು ಇದೇ ಕರ್ತವ್ಯವಾಗಿದೆ ಇಡೀ ದಿನ ವಿಚಾರ ಸಾಗರ ಮಂಥನ ನಡೆಯುತ್ತಾ ಇರುವುದು ಈ ಬ್ರಹ್ಮಾ ತಂದೆಯು ಸಹ ವಿಚಾರ ಸಾಗರ ಮಂಥನ ಮಾಡುತ್ತಾರಲ್ಲವೇ ಇಲ್ಲವಾದರೆ ಈ ಪದವಿಯನ್ನು ಹೇಗೆ ಪಡೆಯುತ್ತಾರೆ ಮಕ್ಕಳಿಗೆ ಇಬ್ಬರು ಒಟ್ಟಿಗೆ ತೇರಿಸು ಕೊಡುತ್ತಿರುತ್ತಾರೆ ಎರಡು ಇಂಜಿನ್ ಸಿಕ್ಕಿದೆ ಏಕೆಂದರೆ ಏರಿಕೆಯು ಅತಿ ದೊಡ್ಡವಾಗಿದೆ ಹೇಗೆ ಬೆಟ್ಟದ ಮೇಲೆ ಹತ್ತುವಾಗ ವಾಹನಕ್ಕೆ ಎರಡು ಇಂಜಿನ್ ಹಾಕುತ್ತಾರೆ ಕೆಲ ಕೆಲವೊಮ್ಮೆ ನಡೆಯುತ್ತಾ ನಡೆಯುತ್ತಾ ವಾಹನವು ನಿಂತು ಹೋಗುತ್ತದೆ ಆಗ ಅದು ಮತ್ತೆ ಜಾರಿ ಕೆಳಗೆ ಬಂದು ಬಿಡುತ್ತದೆ ನಾವು ಮಕ್ಕಳದು ಹಾಗೆ ಏರುತ್ತಾ ಇರುತ್ತಾ ಪರಿಶ್ರಮ ಪಡುತ್ತಾ ಪಡುತ್ತಾ ಮತ್ತೆ ಎತ್ತರವನ್ನು ಏರಲು ಸಾಧ್ಯವಾಗುವುದಿಲ್ಲ ಮಾಯು ಗ್ರಹಣ ಅಥವಾ ವಿರುಗಾಳಿಯು ಬರುತ್ತೇರೆಂದರೆ ಒಮ್ಮೆಲೆ ಕೆಳಗೆ ಬಿದ್ದು ಪುಡಿಪುಡಿಯಾಗಿ ಬಿಡುತ್ತಾರೆ ಸ್ವಲ್ಪ ಸೇವೆ ಮಾಡಿದರೂ ಸಹ ಅಹಂಕಾರ ಬಂದು ಬಿಡುತ್ತದೆ ಕೆಳಗೆ ಬಿಡುತ್ತಾರೆ ತಂದೆಯು ಇದ್ದಾರೆ ಜೊತೆಯಲ್ಲಿ ಧರ್ಮರಾಜರು ಇದ್ದಾರೆಂದು ತಿಳಿದುಕೊಳ್ಳುವುದೇ ಇಲ್ಲ ಒಂದು ವೇಳೆ ಇಂಥದ್ದೇನಾದರೂ ಮಾಡಿದರೆ ನಮ್ಮ ಮೇಲೆ ಬಹಳ ಶಿಕ್ಷೆ ಉಂಟಾಗುತ್ತದೆ ಇದಕ್ಕಿಂತಲೂ ಹೊರಗಿರುವುದೇ ಒಳ್ಳೆಯದು ತಂದೆಯ ಮಕ್ಕಳಾಗಿ ಆಸ್ತಿಯನ್ನು ತೆಗೆದುಕೊಳ್ಳೋದು ಚಿಕ್ಕಮ್ಮನ ಮನೆ ಅಂತಲ್ಲ ತಂದೆಯ ಮಕ್ಕಳಾಗಿ ಇಂಥದ್ದೇನಾದರೂ ಮಾಡುತ್ತಾರೆಂದರೆ ಹೆಸರನ್ನು ಕೆಡಿಸುತ್ತಾರೆ ಬಹಳ ಪೆಟ್ಟು ಬೀಳುತ್ತದೆ ವಾರಸ್ತಾರರಾಗುವುದು ಚಿಕ್ಕಮ್ಮನ ಮನೆ ಅಂತಲ್ಲ ಪ್ರಜೆಗಳಲ್ಲಿ ಕೆಲವರು ಇಷ್ಟೊಂದು ಸಾವುಕಾರರಾಗುತ್ತಾರೆ ಕೇಳಲೇಬೇಡಿ ಅಜ್ಞಾನ ಕಾಲದಲ್ಲಿಯೂ ಕೆಲವರು ಒಳ್ಳೆಯವರಾಗಿರುತ್ತಾರೆ ಇನ್ನೂ ಕೆಲವರು ಕೆಲವೊಂದು ರೀತಿಯಲ್ಲಿರುತ್ತಾರೆ ಯೋಗ್ಯರಲ್ಲದ ಮಕ್ಕಳಂತೂ ನಮ್ಮ ಮುಂದೆ ಇರಬೇಡಿ ಎಂತಲೂ ಹೇಳಿಬಿಡುತ್ತಾರೆ ಇಲ್ಲಿ ಒಬ್ಬರು ಇನ್ನೊಬ್ಬರ ಮಾತಲ್ಲ ಮಾಯು ಬಹಳ ಶಕ್ತಿಶಾಲಿಯಾಗಿದೆ ಇದರಲ್ಲಿ ಮಕ್ಕಳು ಬಹಳ ಅಂತರ್ಮುಖಿಯಾಗಬೇಕಾಗಿದೆ ಆಗಲೇ ನೀವು ಅನ್ಯರಿಗೆ ತಿಳಿಸಬಲ್ಲಿರಿ ನಿಮ್ಮ ಮೇಲೆ ಬಲಿಹಾರಿಯಾಗುತ್ತಾರೆ ಮತ್ತು ಬಹಳ ಪಶ್ಚಾತ್ತಾಪ ಪಡುತ್ತಾರೆ ನಾವು ತಂದೆಗಾಗಿ ಎಷ್ಟೊಂದು ನಿಂದನೆ ಮಾಡುತ್ತಾ ಬಂದೆವು ಸರ್ವ್ಯಾಪಿ ಎಂದು ಹೇಳುವುದು ಅಥವಾ ತಮ್ಮನ್ನೇ ಈಶ್ವರನೆಂದು ಹೇಳಿಕೊಳ್ಳುವುದಕ್ಕೆ ಶಿಕ್ಷೆಯೂ ಕಡಿಮೆ ಅಲ್ಲ ಹಾಗೆ ಹೊರಟು ಹೋಗಲು ಸಾಧ್ಯವಿಲ್ಲ ಅಂತವರಿಗೆ ಇನ್ನೂ ಹೆಚ್ಚು ಸಂಕಟವಿರುತ್ತದೆ ಸಮಯ ಬಂದಾಗ ತಂದೆಯು ಇವರೆಲ್ಲರಿಂದ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ ಅಂತಿಮ ಸಮಯದಲ್ಲಿ ಎಲ್ಲರ ಲೆಕ್ಕಾಚಾರಗಳು ಸಮಾಪ್ತಿಯಾಗುತ್ತದೆ ಅಲ್ಲವೇ ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಇರಬೇಕು ಮನುಷ್ಯರಂತೂ ನೋಡಿ ಯಾರ್ಯಾರೋ ಶಾಂತಿಯ ಪಾರಿ ಪಾರಿಶುತಕವನ್ನು ಕೊಡುತ್ತಿರುತ್ತಾರೆ ವಾಸ್ತವದಲ್ಲಿ ಸಂಪೂರ್ಣ ಶಾಂತಿಯನ್ನು ಸ್ಥಾಪಿಸುವವರು ಒಬ್ಬ ತಂದೆಯಲ್ಲವೇ ಆದ್ದರಿಂದ ಮಕ್ಕಳು ಬರೆಯಬೇಕು ಪ್ರಪಂಚದಲ್ಲಿ ಸುಖ ಶಾಂತಿ ಪವಿತ್ರತೆಯು ಭಗವಂತನ ಶ್ರೀಮತದಂತೆ ಸ್ಥಾಪನೆಯಾಗುತ್ತದೆ ಶ್ರೀಮತವಂತೂ ಪ್ರಸಿದ್ಧವಾಗಿದೆ ಶ್ರೀಮದ್ ಭಗವದ್ಗೀತಾ ಶಾಸ್ತ್ರಕ್ಕೂ ಎಷ್ಟೊಂದು ಗೌರವ ನೀಡುತ್ತಾರೆ ಯಾರಾದರೂ ತಮ್ಮ ಶಾಸ್ತ್ರ ಅಥವಾ ಮಂದಿರವನ್ನು ಕಟ್ಟಿದರೆ ಎಷ್ಟೊಂದು ಹೊಡೆದಾಡುತ್ತಾರೆ ಈಗ ನೀವು ತೀದುಕೊಂಡಿದ್ದೀರಿ ಇಡೀ ಪ್ರಪಂಚವೇ ಸುಟ್ಟು ಭಸ್ಮವಾಗುವುದಿದೆ ಈ ಮಸೀದಿ ಮಂದಿರಗಳೆಲ್ಲವೂ ಸುಡುತ್ತಿರುತ್ತದೆ ಇವೆಲ್ಲವೂ ಆಗುವುದಕ್ಕೆ ಮೊದಲೇ ಪವಿತ್ರ ಆಗಬೇಕಾಗಿದೆ ಇದೇ ಚಿಂತೆ ಇರಲಿ ಗೃಹಸ್ಥವನ್ನೂ ಸಹ ಸಂಬಾಲನೆ ಮಾಡಬೇಕಾಗಿದೆ ಇಲ್ಲಿ ಅನೇಕರು ಬರುತ್ತಾರೆ ಕುರಿಗಳ ರೀತಿಯಂತೂ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ ಅಲ್ಲವೇ ಏಕೆಂದ್ರೆ ಇದು ಬಹಳ ಅಮೂಲ್ಯ ಜನ್ಮವಾಗಿದೆ ಇದನ್ನು ಬಹಳ ಜೋಪಾನವಾಗಿ ಇಟ್ಟುಕೊಳ್ಳಬೇಕು ಮಕ್ಕಳನ್ನು ಕರೆದುಕೊಂಡು ಬರೋದನ್ನು ನಿಲ್ಲಿಸಬೇಕಾಗುವುದು ಇಷ್ಟೊಂದು ಮಂದಿ ಮಕ್ಕಳನ್ನು ಎಲ್ಲಿ ಸಂಪಾಲನೆ ಮಾಡುತ್ತೀರಿ ಮಕ್ಕಳಿಗೆ ಅನುಮತಿ ಸಿಕ್ಕಿದ್ರೆ ಸಾಕು ಇನ್ನೆಲ್ಲಿಗೆ ಹೋಗುವುದು ಮಧುಬನಕ್ಕೆ ಹೋಗೋಣ ನಡೆಯಿರಿ ಎಂದು ಬರುತ್ತಾರೆ ಹಾಗಾದ್ರೆ ಇದು ಧರ್ಮಶಾಲೆಯಾಗಿ ಬಿಡೋದು ಅಂದ ಮೇಲೆ ವಿಶ್ವವಿದ್ಯಾಲಯ ಹೇಗಾಯಿತು ತಂದೆಯು ಪರಿಶೀಲನೆ ಮಾಡುತ್ತಿರುತ್ತಾರೆ ಮಕ್ಕಳನ್ನು ಯಾರೂ ಕರೆತರುವಂತಿಲ್ಲ ಎಂದು ಕೊನೆಗೆ ಆದೇಶ ನೀಡುತ್ತಾರೆ ಈ ಬಂಧನೂ ಸಹ ಕಡಿಮೆಯಾಗಿ ಬಿಡುತ್ತದೆ ಮಾತೆಯ ಮೇಲೆ ದಯೆ ಬರುತ್ತದೆ ಇದನ್ನು ಸಹ ಮಕ್ಕಳು ತೆಗೆದುಕೊಂಡಿದ್ದಾರೆ ಶಿವತಂದೆಯು ಗುಪ್ತವಾಗಿದ್ದಾರೆ ಆದರೆ ಇವರ ಪ್ರತಿಯೂ ಅಂದ್ರೆ ಬ್ರಹ್ಮ ತಂದೆಯರ ಪ್ರತಿಯೂ ಕೆಲವರಿಗೆ ಗೌರವ ಇಲ್ಲ ನಮಗೆ ಶಿವತಂದಿಗೆ ಎಂದಿಗೆ ಸಂಬಂಧವಿದೆ ಎಂದು ಹೇಳುತ್ತಾರೆ ತಂದೆಯೇ ಇವರ ಮೂಲಕ ತಿಳಿಸುತ್ತಾರಲ್ಲವೇ ಎಂಬುದನ್ನು ಸಹ ತಿಳಿದುಕೊಳ್ಳುವುದಿಲ್ಲ ಮಾಯು ಮೂಗನ್ನು ಹಿಡಿದು ವ್ಯತಿರಿಕ್ತವಾದ ಕೆಲಸಗಳನ್ನು ಮಾಡುತ್ತಿರುತ್ತದೆ ಬಿಡುವುದೇ ಇಲ್ಲ ರಾಜಧಾನಿಯಲ್ಲಿ ಎಲ್ಲರೂ ಬೇಕಲ್ಲವೇ ಅಂತಿಮದಲ್ಲಿ ಇದೆಲ್ಲವೂ ಸಾಕ್ಷಾತ್ಕಾರವಾಗುವುದು ಶಿಕ್ಷೆಗಳ ಸಾಕ್ಷಾತ್ಕಾರವೂ ಆಗೋದು ಮಕ್ಕಳಿಗೆ ಇವೆಲ್ಲವೂ ಸಹ ಮೊದಲೇ ಸಾಕ್ಷಾತ್ಕಾರವಾಗಿದೆ ಆದರೂ ಸಹ ಕೆಲವರು ಪಾಪ ಮಾಡುವುದನ್ನೇ ಬಿಡುವುದಿಲ್ಲ ಕೆಲವರಂತೂ ನಾವು ತೇರ್ಗಡೆಯಾಗುವುದೇ ತೃತೀಯ ದರ್ಜೆಯಲ್ಲಿ ಎಂದು ಗಂಟನ್ನು ಹಾಕಿಕೊಂಡಿದ್ದಾರೆ ಆದ್ದರಿಂದ ಪಾಪ ಮಾಡುವುದನ್ನು ಬಿಡುವುದೇ ಇಲ್ಲ ಇನ್ನೂ ಹೆಚ್ಚಾಗಿ ತಮ್ಮನ್ನು ಶಿಕ್ಷೆಗೆ ಗುರಿಪಡಿಸಿಕೊಳ್ಳುತ್ತಿರುತ್ತಾರೆ ತಂದೆಯಂತೂ ತೀರಿಸಬೇಕಾಗುತ್ತದೆಲವೇ ನಾವಂತೂ ಕಡಿಮೆ ದರ್ಜೆಯನ್ನೇ ಪಡೆಯುತ್ತೇವೆಂದು ಗಂಟನ್ನು ಹಾಕಿಕೊಂಡು ಕುಳಿತುಕೊಳ್ಳಬೇಡಿ ಈಗ ಈ ಗಂಟನ್ನು ಹಾಕಿಕೊಳ್ಳಿ ನಾವು ಇಂತಹ ಲಕ್ಷ್ಮೀನಾರಾಯಣರಾಗಬೇಕಾಗಿದೆ ಕೆಲವರಂತೂ ಒಳ್ಳೆಯ ಗಂಟನ್ನು ಹಾಕಿಕೊಳ್ಳುತ್ತಾರೆ ಚಾರ್ಟನ್ನು ಬರೆಯುತ್ತಾರೆ ಇಂದು ನಾನು ಅಂತಹ ಕರ್ಮವನ್ನೇನೂ ಮಾಡಲಿಲ್ಲವಿಲ್ಲ ಹೀಗೆ ಅನೇಕರು ಚಾರ್ಟ್ ಅನ್ನು ಇಡುತ್ತಿದ್ದರು ಆದರೆ ಅವರು ಸಹ ಇಂದು ಇಲ್ಲ ಮಾಯು ಬಹಳ ಹಿಂದಿ ಬೀಳುತ್ತದೆ ನಾನು ಅರ್ಧ ಕಲ್ಪ ಸುಖ ಕೊಡುತ್ತೇನೆ ಇನ್ನರ್ಧ ಕಲ್ಪ ಮಾಯು ದುಃಖ ಕೊಡುತ್ತದೆ ಒಳ್ಳೆಯದು ಮಧುರಾತಿ ಮದ್ರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಸಾರ ಫಸ್ಟ್ ಪಾಯಿಂಟ್ ಅಂತರ್ಮುಖಿಯಾಗಿ ಶರೀರದ ಪರವೆಯಿಂದ ದೂರವಿರುವ ಅಭ್ಯಾಸ ಮಾಡಬೇಕಾಗಿದೆ ಆಹಾರ ಪಾನೀಯ ಚಲನವಲನಗಳನ್ನು ಸುಧಾರಣೆ ಮಾಡಿಕೊಳ್ಳಬೇಕಾಗಿದೆ ಕೇವಲ ಹಾಗೆಯೇ ತಮ್ಮನ್ನು ಖುಷಿಪಡಿಸಿಕೊಂಡು ಆಲಸಿಯಾಗಬಾರದು ಏರಿಕೆಯು ಬಹಳ ಉನ್ನತವಾಗಿದೆ ಆದ್ದರಿಂದ ಬಹಳ ಬಹಳ ಎಚ್ಚರಿಕೆಯಿಂದ ನಡೆಯಬೇಕಾಗಿದೆ ಯಾವುದೇ ಕರ್ಮವನ್ನು ಬಹಳ ಜಾಗ್ರತೆಯಿಂದ ಮಾಡಬೇಕಾಗಿದೆ ಅಹಂಕಾರದಲ್ಲಿ ಬರಬಾರದು ಉಲ್ಟಾ ಕರ್ಮವನ್ನು ಮಾಡಿ ಶಿಕ್ಷೆಗೆ ಗುರಿ ಕಡಿಪಡಿಸಿಕೊಳ್ಳಬಾರದು ಈ ಗಂಟನ್ನು ಹಾಕಿಕೊಳ್ಳಿ ನಾವು ಈ ಲಕ್ಷ್ಮಿಯಾಯಣ ಸಮಾನ ಆಗಲೇಬೇಕಾಗಿದೆ ವರದಾನ ಆತ್ಮೀಯತೆಯ ಶ್ರೇಷ್ಠ ಸ್ಥಿತಿಯ ಮೂಲಕ ವಾತಾವರಣವನ್ನು ಆತ್ಮೀಯವಾಗಿ ಮಾಡುವಂತಹ ಸಹಜ ಪುರುಷಾರ್ಥಿ ಭವ ಆತ್ಮೀಯತೆಯ ಸ್ಥಿತಿಯ ಮೂಲಕ ತಮ್ಮ ಸೇವಾ ಕೇಂದ್ರದಲ್ಲಿ ಇಂತಹ ಆತ್ಮೀಯ ವಾತಾವರಣ ನಿರ್ಮಾಣ ಮಾಡಿ ಯಾವುದ್ರಿಂದ ಸ್ವಯಂನ ಮತ್ತು ಮುಂದೆ ಬರುವಂತಹ ಆತ್ಮಗಳ ಸಹಜ ಉನ್ನತಿಯಾಗಬೇಕು ಏಕೆಂದರೆ ಯಾವುದೇ ಹೊರಗಿನ ವಾತಾವರಣದಿಂದ ಸುಸ್ತಾಗಿ ಬರುತ್ತಾರೆ ಅವರಿಗೆ ಅತಿಯಾದ ಸಹಯೋಗದ ಅವಶ್ಯಕತೆ ಇರುತ್ತದೆ ಆದ್ದರಿಂದ ಅವರಿಗೆ ಆತ್ಮೀಯ ವಾಯುಮಂಡಲದ ಸಹಯೋಗ ಕೊಡಿ ಸಹಜ ಪುರುಷಾರ್ಥಿಯಾಗಿ ಮತ್ತು ಮಾಡಿಸಿ ಬರುವಂತ ಪ್ರತಿಯೊಬ್ಬ ಆತ್ಮನು ಅನುಭವ ಮಾಡಲಿ ಈ ಸ್ಥಾನವು ಸಹಜವಾಗಿ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥದ್ದು ಎಂದು ಇವತ್ತಿನ ಶ್ಲೋಗನಾಗಿದೆ ಆಗಿದೆ ವರದಾನಿಯಾಗಿ ಶುಭ ಭಾವನೆ ಮತ್ತು ಶುಭ ಕಾಮನೆಯ ವರದಾನ ಕೊಡುತ್ತೀರಿ ಇವತ್ತಿನ ಅವ್ಯಕ್ತ ಸೂಚನೆ ಆಗಿದೆ ಕಂಬೈಂಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ ತಂದೆ ಕಂಬೈಂಡ್ ಆಗಿದ್ದಾರೆ ಅದಕ್ಕೆ ಉಮಂಗ ಉತ್ಸಾಹದಿಂದ ಮುಂದುವರೆಸುತ್ತಾ ಹೋಗಿ ಬಲಹೀನ ಹೃದಯ ವಿದೀರ್ಣತೆಯನ್ನು ತಂದೆಗೆ ಸಮರ್ಪಣೆ ಮಾಡಿ ತಮ್ಮ ಹತ್ತಿರ ಇಟ್ಟುಕೊಳ್ಳಬೇಡಿ ತಮ್ಮ ಹತ್ತಿರ ಕೇವಲ ಉಮಂಗ ಉತ್ಸಾಹ ಇಟ್ಟುಕೊಳ್ಳಿ ಸದಾ ಉಮಂಗುತ್ಸಾಹದಲ್ಲಿ ನರ್ತನ ಮಾಡುತ್ತಿರುತ್ತೀರಿ ಹಾಡುತ್ತಿರುತ್ತೀರಿ ಮತ್ತು ಬ್ರಹ್ಮ ಭೋಜನ ಮಾಡುತ್ತಿರುತ್ತೀರಿ ಓಕೆ ಓಂ ಶಾಂತಿ ಹ್ಯಾವ್ ಅ